ಸ್ವಾಸ್ಥ್ಯ ಆಯು ಪಾರಂಪರಿಕ ಆಯುರ್ವೇದ ಮೂಲಿಕಾ ಪರಿಚಯ ಕಾರ್ಯಕ್ರಮಕ್ಕೆ ಎಲ್ಲ ವೀಕ್ಷಕರಿಗೂ ಸ್ವಾಗತ. ನಾನು ನಿಮ್ಮ ಗುಡಿಬಂಡೆ ಫಯಾಜ್ ಅಹ್ಮದ್ ಖಾನ್. ಆತ್ಮೀಯರೇ, ಹಿಂದಿನ ಅನೇಕ ಸಂಚಿಕೆಗಳಲ್ಲಿ ನಾವು ವಿವಿಧ ರೀತಿಯ ಗಿಡಮೂಲಿಕೆಗಳ ಬಗ್ಗೆ ಮತ್ತು ಅವುಗಳ ಉಪಯೋಗಗಳ ಬಗ್ಗೆ ಮಾಹಿತಿಯನ್ನು ಪಡೆದಿದ್ದೇವೆ. ಇಂದಿನ ಮೂಲಿಕೆ ಮುಟ್ಟಿದ್ರೆ ಮುನಿ ಎಂಬ ಮೂಲಿಕೆಯೊಂದಿಗೆ ತಮ್ಮ ಮುಂದೆ ಬರ್ತಾ ಇದ್ದೇನೆ. ಕನ್ನಡದಲ್ಲಿ ಮುಟ್ಟಿದ್ರೆ ಮುನಿ ಅಂತಲೂ, ತೆಲುಗಿನಲ್ಲಿ ಲಜ್ಜಾವಂತಿ ಮತ್ತು ಮುಡುಗುದಾಮರ ಎಂದು ಕರೆಯಲ್ಪಡುವ ಇದರ ಸಂಸ್ಕೃತದ ಹೆಸರು ಲಜ್ಜಾಲು. ಹಾಗೆಯೇ ಹಿಂದಿಯಲ್ಲಿ ಲಜ್ಜಾವಂತಿ ಮತ್ತು ಬಂಗಾಳಿಯಲ್ಲಿ ಲಜ್ಜಾವನತಿ ಎಂದು ಕರೆಯಲ್ಪಡುವ ಇದರ ವೈಜ್ಞಾನಿಕ ಹೆಸರು ಮಿಸೋಸಾ ಪುಡಿಕಾ. ಇದರಲ್ಲಿ ಮಿನೋಸಿನ್, ಪೊಟ್ಯಾಶ್, ಟ್ಯಾನಿನ್ ಎಂಬ ಅಂಶಗಳು ಇರುತ್ತವೆ. ಮೂಲವ್ಯಾಧಿ, ರಕ್ತಸ್ರಾವ, ಸ್ತ್ರೀಯರ ಮುಟ್ಟು ಸಮಸ್ಯೆಗಳು, ಮೂತ್ರಜನಕಾಂಗದ ಸಮಸ್ಯೆಗಳು, ಸಿಹಿಮೂತ್ರ, ಉರಿ ರೋಗಗಳಿಗೆ ಇದನ್ನು ಬಳಸಲಾಗುತ್ತೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಮೂಲಿಕೆಯೊಂದಿಗೆ ತಮ್ಮ ಮುಂದೆ ಬರುತ್ತೇನೆ. ಅದುವರೆಗೂ ಕೂಡ ನಮ್ಮ ಸ್ವಾಸ್ಥ್ಯ ಆಯು ಪಾರಂಪರಿಕ ಆಯುರ್ವೇದ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಹಾಗೆಯೇ ತಮ್ಮ ಸಲಹೆ ಮಾರ್ಗದರ್ಶನವನ್ನು ನೀಡಬೇಕಾಗಿ ಈ ಮೂಲಕ ತಮ್ಮಲ್ಲಿ ಕಳಕಳಿಯ ಮನವಿ ಮಾಡಿಕೊಳ್ತೇನೆ. ಶರಣು ಶರಣಾರ್ಥಿ.